ಯಾ, ಸೊ ಫಸ್ಟಿಂದ ಹೇಳ್ತೀನಿ ನೋಡಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, simple present tense, the structure, ಅದರಲ್ಲೂ ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್, ಆಮೇಲೆ ಪ್ರಶ್ನೆಗಳು ಮಾಡೋದು ಹೇಗೆ. ನಾವೇನೇ ಸೆಂಟೆನ್ಸ್ ತೊಗೊಂಡ್ರು ಪಾಸಿಟಿವ್ ಸೆಂಟೆನ್ಸ್ ಇರಬೇಕು, ನೆಗೆಟಿವ್ ಸೆಂಟೆನ್ಸ್ ಇರಬೇಕು ಅದರಲ್ಲಿ, ಅಂದರೆ ನಮಗೆ ಮಾಡ್ಲಿಕ್ಕೆ ಗೊತ್ತಿರಬೇಕು, ಆಮೇಲೆ ಪ್ರಶ್ನೆಗಳನ್ನು ಮಾಡ್ಲಿಕ್ಕೆ ಗೊತ್ತಿರಬೇಕು. ಓಕೆ, ಸೊ ಫಸ್ಟು ನಾವು ಪಾಸಿಟಿವ್ ಸೆಂಟೆನ್ಸ್ ತೊಗೊಳ್ಳೋಣ. ಸೊ ಪಾಸಿಟಿವ್ ಸೆಂಟೆನ್ಸಲ್ಲಿ ಏನಿರುತ್ತೆ? ಪಾಸಿಟಿವ್ ಸೆಂಟೆನ್ಸಲ್ಲಿ ನಾನು ಫಸ್ಟೇ ನಿಮಗೆ ಹೇಳಿದ್ದೆ, ಸಬ್ಜೆಕ್ಟ್ ಪ್ರೊನೌನ್ಸಲ್ಲಿ I, you, we, they, I, you, we, they. ಆಮೇಲೆ subject pronouns again he, she, it. ಸಾಮಾನ್ಯವಾಗಿ ನಾವು ಸೆಂಟೆನ್ಸ್ ಮಾಡಬೇಕಾದ್ರೆ ನಾನು ಐ, ನೀನು ಅಥವಾ ನೀವು ಯು, ನಾವು ವಿ, ಅವರು they. Okay, ಅವನು, ಅವಳು, ಅದು. ಓಕೆ, ಸೊ ಇವಿಷ್ಟೇ ಸೆಂಟೆನ್ಸಲ್ಲಿ ಬರೋದು. ಓಕೆ, ಸಾಮಾನ್ಯವಾಗಿ. ಓಕೆ, ಸೊ you ಅನ್ನೋದು ಹೆಸರಾಗಿರ್ಬೋದು, ನಾನು ಅನ್ನೋದು ಹೆಸರಾಗಿರ್ಬೋದು, ಅಥವಾ ಬೇರೆ ಇಟ್ ಅನ್ನೋದು ಪ್ಲೇಸ್ ಆಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ಈಗ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, subject plus verb plus object, SVO. First ಯಾವಾಗಲೂ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ಬ್ ಬರಬೇಕು, ಓಕೆ, ಆಮೇಲೆ ಆಬ್ಜೆಕ್ಟ್ ಬರಬೇಕು. ಫಸ್ಟ್ ಯಾವಾಗಲೂ ಏನು ಬರಬೇಕು? ಸಬ್ಜೆಕ್ಟ್ ಬರಬೇಕು,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಆಮೇಲೆ ವರ್ಬ್ ಬರಬೇಕು, ಆಮೇಲೆ ಆಬ್ಜೆಕ್ಟ್ ಬರಬೇಕು. ಸೊ ಇದು ಸೆಂಟೆನ್ಸ್ದು ಸ್ಟ್ರಕ್ಚರ್. ಇದೆಲ್ರಿಗೂ ಗೊತ್ತಿದೆ ತಾನೇ? ಗೊತ್ತಿದೆಯಲ್ವಾ? ಫಸ್ಟ್ ಏನು ಬರಬೇಕು? ಫಸ್ಟ್ ಏನು ಬರಬೇಕು?
ಸಬ್ಜೆಕ್ಟ್ ಬರ್ಬೇಕು sir.
ಹಾಂ, ಸಬ್ಜೆಕ್ಟ್ ಅಂದರೆ ಏನು? ಸಬ್ಜೆಕ್ಟ್ ಅಂದರೆ ನಾವು ಯಾವುದಕ್ಕೆ ಸಬ್ಜೆಕ್ಟ್ ಅಂತ ಹೇಳ್ತೀವಿ?
Sir, I, you, we, they, name.
ಹಾಂ, ಸೊ ಅದನ್ನು ಸಬ್ಜೆಕ್ಟನ್ನು ನಾವು ಸ್ವಲ್ಪ ಡೀಟೇಲಾಗಿ ಆಮೇಲೆ ನೋಡೋಣ. ಓಕೆ, ಸಬ್ಜೆಕ್ಟ್ ಅಂದರೆ ಸುಮ್ಮನೆ ಜಸ್ಟ್ ಸಬ್ಜೆಕ್ಟ್ ಅಲ್ಲ. ಸಬ್ಜೆಕ್ಟ್ ಅಂದರೆ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದೆಲ್ಲದೂ ಸಬ್ಜೆಕ್ಟ್ ಆಗುತ್ತೆ. ಓಕೆ, ನಾವೊಂದು ಪುಸ್ತಕದ ಬಗ್ಗೆ ಮಾತಾಡೋದಾದರೆ ಅದೇ ಒಂದು ಸಬ್ಜೆಕ್ಟ್, ಒಂದು ಪ್ರಾಣಿಯ ಬಗ್ಗೆ ಮಾತಾಡೋದಾದರೆ ಅದೇ ಸಬ್ಜೆಕ್ಟ್. ಕರ್ತೃ, ಕರ್ಮ, ಕ್ರಿಯಾಪದ. ಓಕೆ, ಸೊ ಈಗ ಇಲ್ಲಿ ನೋಡಿ, ಸಬ್ಜೆಕ್ಟು ನಾನು, ನೀನು, ನಾವು. ಸ್ವಲ್ಪ ಝೂಮ್ ಮಾಡಬೇಕಾ?
ಓಕೆ, ನೋಡಿ, ಸಬ್ಜೆಕ್ಟ್ ಏನು? ಸಬ್ಜೆಕ್ಟ್ ಅಂದರೆ ನಾವು ಸೆಂಟೆನ್ಸಲ್ಲಿ ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅದು ಸಬ್ಜೆಕ್ಟ್. ಓಕೆ, ಆ ವ್ಯಕ್ತಿ ಅಥವಾ ವಿಷಯ, ಆ ಇದು ಪ್ರಾಣಿ, ಪಕ್ಷಿ, ವಸ್ತು, ಅದು ಏನು ಮಾಡ್ತಾ ಇದೆ ಅದು ಕ್ರಿಯಾಪದ. Very simple. Okay, so ತುಂಬ ಮೇಯ್ನಾಗಿ ಬೇಕಾಗಿರೋದು ಇದೆ ಇಂಗ್ಲೀಷಲ್ಲಿ. ಸಬ್ಜೆಕ್ಟ್ ನೋಡಿ, I, you, we, they, ನಾನು, ನೀನು ಅಥವಾ ನೀವು, ನಾವು ಮತ್ತು ಅವರು, ಅಥವಾ he, she, it, ಇದು ಸಬ್ಜೆಕ್ಟ್. ಓಕೆ, ಸೊ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು, ವರ್ಬ್ ಆದಮೇಲೆ ಆಬ್ಜೆಕ್ಟ್ ಬರಬೇಕು. ಆಬ್ಜೆಕ್ಟು ಸೆಂಟೆನ್ಸಲ್ಲಿ ಏನು ಬೇಕಾದ್ರೂ ಆಗಿರ್ಬೋದು. ಓಕೆ, ಆಬ್ಜೆಕ್ಟ್ ಅಂದರೆ ವಸ್ತು ಅಂತಲೇ ಅಂತಲ್ಲ, ಬೇರೆ ವಿಷಯಗಳು ಆಬ್ಜೆಕ್ಟ್ ಆಗ್ಬೋದು. ಸೊ ಫಸ್ಟ್ ನಾವು ಸದ್ಯಕ್ಕೆ ಆಬ್ಜೆಕ್ಟನ್ನು ಬಿಟ್ಬಿಡೋಣ, ಸಬ್ಜೆಕ್ಟ್ ಮತ್ತು ವರ್ಬ್ ನೋಡೋಣ. ಓಕೆ, ಈಗ ನಾನು ಆಲ್ರೆಡಿ ನಿಮಗೆ ಮಾರ್ಕ್ಸ್ ಬ್ಯುಸಿ ಡೇ, ಮಾರ್ಕ್ನ ಬ್ಯುಸಿ ಡೇ ಅಂತ ಒಂದು ಇದು ಸ್ಟೋರಿ ನಾವು ನೋಡಿದ್ವಿ. ಅದರಲ್ಲಿ ಏನಿತ್ತು? Mark wakes up early, Mark gets ready, Mark eats breakfast, Mark rushes to catch the bus. So ಈ ಥರ ಎಲ್ಲ ಇದೆಯಲ್ವಾ, ಅದರದ್ದೆಲ್ಲ ಸ್ಟ್ರಕ್ಚರ್ ಏನು ಅಂತ ನೋಡೋಣ ಈಗ. ಈಗ ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ ಅಂತ ಹೇಳಬೇಕಾದ್ರೆ, ನಾನು ಬೆಳಗ್ಗೆ ಬೇಗ ಎದ್ದೇಳ್ತೀನಿ, I wake up early in the morning. I wake up early ಅಂದರೆ ನಾನು ಬೇಗನೆ ಎಚ್ಚರ ಆಗ್ತೀನಿ. You wake up early, ನೀನು ಎಚ್ಚರ ಆಗ್ತೀಯಾ. We wake up early, ನಾವು ಬೇಗ ಎಚ್ಚರ ಆಗ್ತೀವಿ. They wake up early, ಅವರು ಬೇಗನೆ ಎಚ್ಚರ ಆಗ್ತಾರೆ. ಓಕೆ, ಸೊ ಇಲ್ಲಿ ಗಮನಿಸಿ, ಫಸ್ಟ್ ಇದು ಸೆಂಟೆನ್ಸ್ ಆಲ್ರೆಡಿ ನಾನು ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆದರೂ ಇನ್ನೊಂದ್ಸಲ ಮಾಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಐ ಇದೆ, ವೇಕ್ ಇದೆ, ಯು ಇದೆ, ವೇಕ್ ಇದೆ, ವಿ ಇದೆ, ವೇಕ್ ಇದೆ, ದೇ ಇದೆ, ವೇಕ್ ಇದೆ. ಅಂದರೆ ಅಪ್ ಬಿಟ್ಬಿಡಿ, ವೇಕ್ ಅಪ್, ವೇಕ್ ಅಪ್ ಅಂದರೆ ಎಚ್ಚರವಾಗುವುದು ಅಂತ ಅರ್ಥ. ಸೊ ಅಪ್ಪನ್ನು ಬಿಟ್ಬಿಡಿ, ಅರ್ಲಿ ಅಂದರೆ ಮುಂಚಿತವಾಗಿ, ಬೇಗನೆ. ನಮಗೆ ಮೇನಾಗಿ ಬೇಕಾಗಿರೋದು ಇದು ಸಬ್ಜೆಕ್ಟ್ ಮತ್ತು ವರ್ಬ್, ಇವೆರಡೂ ಸೇರಿ ವರ್ಬ್ ಆಗುತ್ತೆ. It's a phrasal verb, but ಅದನ್ನು ವರ್ಬ್ ಅಂತ ತಗೊಳ್ಳೋಣ. ಈಗ ಹಿ, ಅವನು ಅಂತ ಬಂದಾಗ ಇಲ್ಲಿ ಎಸ್ ಬಂದಿದೆ ನೋಡಿದ್ದೀರಾ. ಅವನು ಬೇಗನೆ ಎಚ್ಚರಗೊಳ್ತಾನೆ, ಅವಳು ಬೇಗನೆ ಎಚ್ಚರಗೊಳ್ತಾಳೆ, ಅದು ಬೇಗನೆ ಎಚ್ಚರವಾಗುತ್ತೆ. ಓಕೆ, ಸೊ ಅವನು, ಅವಳು, ಅದು ಅಂತ ಬಂದಾಗ ನಾವು ಎಸ್ ಹಾಕ್ತೀವಿ. ಎಲ್ಲಿ? ಸಿಂಪಲ್ ಪ್ರೆಸೆಂಟಲ್ಲಿ ಸಾಮಾನ್ಯವಾಗಿ, ಪಾಸಿಟಿವ್ ಸೆಂಟೆನ್ಸಲ್ಲಿ, ಪಾಸಿಟಿವ್ ಸಕಾರಾತ್ಮಕವಾಗಿ ಹೇಳಬೇಕಾದ್ರೆ. ಓಕೆ, ಅದನ್ನೇ ನಾವು ನೆಗೆಟಿವ್ ಸೆಂಟೆನ್ಸ್ ಮಾಡಬೇಕಾದ್ರೆ ಏನಾಗುತ್ತೆ ನೋಡಿ, what happened? Negative sentence ಮಾಡಬೇಕಾದ್ರೆ ಸ್ವಲ್ಪ ಚೇಂಜ್ ಆಗುತ್ತೆ.
ನೆಗೆಟಿವ್ ಸೆಂಟೆನ್ಸ್ ನೋಡಿ. ನೆಗೆಟಿವ್ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಪ್ರೊನೌನ್ಸ್ ಅಂದರೆ, ಸಬ್ಜೆಕ್ಟ್ ಪ್ರೊನೌನ್ಸ್ ಅಂದರೆ I, you, we, they, he, she, it. ಆಮೇಲೆ I, you, we, they. ಇಲ್ಲಿ subject I, you, we, they ಇದ್ದಾಗ, subject I, you, we, they ಇದ್ದಾಗ ನಾವು ನೆಗೆಟಿವ್ಗೆ ಡೋಂಟ್ ಅಂತ ಯೂಸ್ ಮಾಡಬೇಕು. Okay, subject I, you, we, they ಇದ್ದಾಗ ಇಲ್ಲಿ ನೋಡಿ, ಇದು ಸರಿಯಾಗಿ ಗಮನಿಸಿ, this is very very important. Subject ನೋಡಿ, I, you, we, they ಇದೆ, ಇಲ್ಲಿ ಡೋಂಟ್ ಅಂತ ಇದೆ. Okay, subject I, you, we, they ಇದೆ, ಇಲ್ಲೇನಿದೆ? ಡೋಂಟ್ ಇದೆ. So I don't, so don't ಅಂದರೆ ಏನು ಇಲ್ಲ, do not. Do not the short form. I don't wake up, I don't wake up early. ನಾನು ಬೇಗನೆ ಎಚ್ಚರ ಆಗೋದಿಲ್ಲ, ನಾನು ಎದ್ದೇಳಬೇಕಾದ್ರೆ ಒಂದು 9 ಗಂಟೆ ಆಗುತ್ತೆ. You don't wake up early, ನೀನು ಬೇಗ ಎಚ್ಚರ ಆಗೋದಿಲ್ಲ, ಅಂದರೆ ಎದ್ದೇಳೋದು ಎಚ್ಚರ ಆಗೋದು. We don't wake up early, ನಾವು ಬೇಗನೆ ಎಚ್ಚರ ಆಗೋದಿಲ್ಲ. They don't wake up early, ಅವರು ಬೇಗನೆ ಎಚ್ಚರ ಆಗೋದಿಲ್ಲ. I don't, you don't, we don't, they don't. ಆದರೆ ಇಲ್ಲಿ ನೋಡಿ, he, she, it ಅಂತ ಬಂದಾಗ, he, she, it, he doesn't, he doesn't wake up early, ಅವ್ನು ಬೇಗ ಎಚ್ಚರ ಆಗಲ್ಲ, ಅವ್ನು ಲೇಟಾಗಿ ಎದ್ದೇಳ್ತಾನೆ. She doesn't wake up early, ಅವಳು ಬೇಗ ಎಚ್ಚರ ಆಗಲ್ಲ, ಅವಳು ಬೇಗ ಬೆಳಗ್ಗೆ ಬೇಗ ಎದ್ದೇಳೋದಿಲ್ಲ, ಅವಳು ಲೇಟಾಗಿ ಎದ್ದೇಳ್ತಾಳೆ. It doesn't wake up early. ನಮ್ಮ ಮನೇಲಿ ಒಂದು ನಾಯಿ ಇದೆ, ಬೆಕ್ಕಿದೆ, ಅಥವಾ ಇನ್ನೇನೋ ಒಂದು ಸಾಕು ಪ್ರಾಣಿ ಇದೆ, ಅದು ಬೇಗನೆ ಎಚ್ಚರ ಆಗಲ್ಲ, ಅದು ಲೇಟಾಗಿ ಎದ್ದೇಳುತ್ತೆ. ಓಕೆ, ಸೊ ನಾವು ಈ ಥರ ಸಾಮಾನ್ಯವಾಗಿ ಸೆಂಟೆನ್ಸ್, ಸಾಮಾನ್ಯವಾಗಿ ಮಾಡುವಂತಹ ಕ್ರಿಯೆ ಅಂದರೆ ಡೈಲಿ ಇರ್ಬೋದು, ಅಥವಾ ವಾರಕ್ಕೆ 2 ಸಲ ಇರ್ಬೋದು, ಅಥವಾ ತಿಂಗಳಿಗೆ ಒಂದು ಸಲ ಇರ್ಬೋದು. ಸಾಮಾನ್ಯವಾಗಿ ಪದೇ ಪದೇ ಕಂಟಿನ್ಯೂಸ್ ಆಗಿ ಮಾಡುವಂತಹ ಕ್ರಿಯೆ ಅದು ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಬರುತ್ತೆ. ಅದಕ್ಕೆ ನಾವು he she it ಬಂದಾಗ, he she it ಬಂದಾಗ ಪಾಸಿಟಿವ್ ಬಂದಾಗ ಏನು ಹಾಕಬೇಕು? ಎಸ್ ಎಸ್ ಹಾಕಬೇಕು. ನೆಗೆಟಿವ್ ಬಂದಾಗ ಏನು ಹಾಕಬೇಕು? ಡಸಂಟ್ ಅಂತ ಯೂಸ್ ಮಾಡಬೇಕು. ಇಲ್ಲಿ ನಾವು I, you, we, they ಬಂದಾಗ, I, you, we, they ಬಂದಾಗ ಎಸ್ ಇರೋದಿಲ್ಲ, ಇಲ್ಲಿ ಡಸಂಟ್ ಬದಲು ಡೋಂಟ್ ಹಾಕ್ತೀವಿ. So I don't wake up, you don't wake up, we don't wake up, they don't wake up. He doesn't wake up, she doesn't wake up, it doesn't wake up. Okay, ಅರ್ಥ ಆಯ್ತಲ್ವಾ? ಈಗ ಇದರಲ್ಲಿ ನಾವು ಸೆಂಟೆನ್ಸ್ ಮಾಡೋದಾದರೆ ಈಗ ಸೆಂಟೆನ್ಸ್ಗಳು ಯಾವ್ಯಾವ ವಿಷಯದ ಮೇಲೆ ಸೆಂಟೆನ್ಸ್ ಮಾಡ್ಬೋದು ಅಂತ ನೋಡೋಣ. ನೋಡಿ, ವ್ಯಕ್ತಿ ಪರ್ಸನ್, ಆ್ಯನಿಮಲ್ ಪ್ರಾಣಿ, ಥಿಂಗ್ಸ್ ವಸ್ತುಗಳು, ಫೀಲಿಂಗ್ಸ್ ಭಾವನೆಗಳು, ಪ್ಲೇಸಸ್ ಸ್ಥಳಗಳು, ಐಡಿಯಾ. ಐಡಿಯಾ ಅಂದರೆ ಯಾವುದಾದ್ರೂ ಒಂದು ವಿಷಯ, ಐಡಿಯಾ ಅಂದರೆ something like freedom, democracy, justice. So ಇದ್ರ ಬಗ್ಗೆ, ಫ್ರೀಡಮ್ ಬಗ್ಗೆ ನಾವು ಮಾತಾಡ್ಬೋದು, ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ಬೋದು. ಸ್ವಾತಂತ್ರ್ಯ ಅನ್ನೋದು ಯಾವ ಸಬ್ಜೆಕ್ಟ್ ಅಂತ ಹೇಳ್ತೀರಾ?
ಸ್ವಾತಂತ್ರ್ಯ ಅನ್ನೋದನ್ನು ಕನ್ನಡದಲ್ಲಿ ನೀವು ಹೇಳೋದಾದರೆ ಸಬ್ಜೆಕ್ಟ್ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ? ಅಥವಾ ಡೆಮೋಕ್ರಸಿ, ಪ್ರಜಾಪ್ರಭುತ್ವ, ಅಥವಾ ನ್ಯಾಯ, ಸಮಾನತೆ, ಶಾಂತಿ, ಯಶಸ್ಸು, creativity, knowledge, okay, friendship, honesty. So ಇವೆಲ್ಲ ನೀವು ಇದನ್ನು ಸಬ್ಜೆಕ್ಟ್ ಅಂತ ಯಾವ ಕ್ಯಾಟಗರಿಗೆ ನಾವು ಇದನ್ನು ಸಬ್ಜೆಕ್ಟ್ ಅಂತ ಹೇಳ್ಬೋದು? ಅಂದರೆ ಕರ್ತೃ ಅಂತ ನಾವು ಯಾವ ಕ್ಯಾಟಗರಿಗೆ ಹೇಳ್ಬೋದು ಕನ್ನಡದಲ್ಲಿ? ಈಗ ಸೆಂಟೆನ್ಸ್ ಮಾಡಿ ನೋಡೋಣ. ನಾಲೆಜ್, ಜ್ಞಾನ ಅನ್ನೋ ಒಂದು ಪದ ಇಟ್ಕೊಂಡು, ಕನ್ನಡದಲ್ಲಿ ಜ್ಞಾನ ಅನ್ನೋ ಒಂದು ಪದ ಇಟ್ಕೊಂಡು ಸೆಂಟೆನ್ಸ್ ಮಾಡಿ.
ಅವನು ತುಂಬಾ ಜ್ಞಾನವುಳ್ಳವನು.
ಅವನು ಬೇಡ. ಸೊ ಅವನು, ನೀವು ಅವನು ಅವನು ಸಬ್ಜೆಕ್ಟ್ ಆಗುತ್ತೆ. ನೀವು ಅವನು ಅಂತ ಯೂಸ್ ಮಾಡಿದರೆ ಅವನು ಸಬ್ಜೆಕ್ಟ್ ಆಗುತ್ತೆ. ಅವನು ಅಂತ ನೀವು ಯೂಸ್ ಮಾಡಿದರೆ ಅವನು ಸಬ್ಜೆಕ್ಟ್ ಆಗುತ್ತೆ. ನಾವು ಜ್ಞಾನನ ಯೂಸ್ ಮಾಡಬೇಕು.
ಜ್ಞಾನ ತುಂಬ ಅವಶ್ಯ.
ಹಾಂ, ಜ್ಞಾನ ತುಂಬ ಅವಶ್ಯಕ. ಓಕೆ, ಜ್ಞಾನ ಎಂಬುದು ತುಂಬ ಅವಶ್ಯಕ. ಸೊ ಇದನ್ನು ಇಂಗ್ಲೀಷಲ್ಲಿ ಹೇಳೋದಾದರೆ knowledge is essential. Essential, essential ಅಂದರೆ ಅತ್ಯವಶ್ಯಕ, ತುಂಬ ಅವಶ್ಯಕತೆ ಇರುವಂಥದ್ದು. Knowledge is very useful. Knowledge is, see, ನಾಲೆಜಿನ subject ಆಗಿ ಇಟ್ಕೊಂಡಿದ್ದೀವಿ ನಾವು. ಸೊ ನಾಲೆಜ್ ಬಗ್ಗೆ ನಾವು ಮಾತಾಡ್ತೀವಿ, ಯಾವುದ್ರ ಬಗ್ಗೆ ಮಾತಾಡ್ತಿದ್ವಿ? ನಾಲೆಜ್ ಬಗ್ಗೆ ಮಾತಾಡ್ತಿದ್ವಿ. ಸೊ ನಾಲೆಜ್ ಸಬ್ಜೆಕ್ಟ್ ತಾನೇ ಅಲ್ಲಿ. ಓಕೆ, ಸೊ ಆಗ ನಾಲೆಜ್ ಅನ್ನೋದನ್ನು ನಾವು ಯಾವ ಕ್ಯಾಟಗರಿಗೆ ಸೇರಿಸ್ಬೋದು ಅಂದರೆ it category. It ಅಂದರೆ ಅದು, ಇದು ಅಂತ ಹೇಳ್ತೀವಲ್ವ, ಆ ಕ್ಯಾಟಗರಿಗೆ ಸೇರಿಸ್ಬೇಕಾಗುತ್ತೆ. ಓಕೆ, ಪರ್ಸನ್, ಪರ್ಸನ್ ಅಂದರೆ ಯಾವ್ಯಾವ್ದು ಬರುತ್ತೆ? ಪರ್ಸನ್ನಲ್ಲಿ ವ್ಯಕ್ತಿ ಅನ್ನೋದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಪ್ರೊನೌನ್ಸ್ ಬರುತ್ತೆ? ವ್ಯಕ್ತಿನ ನಾವು ಯಾವ್ಯಾವ ಥರ ಹೇಳ್ಬೋದು? ವ್ಯಕ್ತಿ ಅಂದರೆ ಈಗ ಓಕೆ, ನಾನೇ ಹೇಳ್ತೀನಿ. ನಾನು, ನೀನು, ನಾವು, ಅವರು, ಇದು ವ್ಯಕ್ತಿಗಳು. ಅವನು, ಅವಳು, ಅದು, ಅದು ವ್ಯಕ್ತಿ ಅಲ್ಲ. ಸೊ ಅವನು, ಅವಳು. ಸೊ ಈಗ ವ್ಯಕ್ತಿನ ನಾವು ಯಾವ ಥರ ವಿಂಗಡಿಸ್ಬೋದು ಅಂತ ಹೇಳಿದ್ರೆ, ನಾನು, ನೀನು, ಅವರು, ನಾವು, ಅವನು, ಅವಳು, ಆರು ವ್ಯಕ್ತಿಗಳ ಬಗ್ಗೆ ಅಂದರೆ ಪ್ರೊನೌನ್ಸನ್ನು ಹೇಳ್ಬೋದು ನಾವು ಸೆಂಟೆನ್ಸ್ಗಳಲ್ಲಿ. ಓಕೆ, ಆಮೇಲೆ ಇನ್ನು ವ್ಯಕ್ತಿಗಳು ಅಂದ ತಕ್ಷಣ ಬರೀ ನಾನು, ನೀನು, ಇಷ್ಟರಲ್ಲೇ ನಾವು ಸೆಂಟೆನ್ಸ್ ಮುಗ್ಸೋಕ್ಕಾಗತ್ತಾ? ಇಲ್ಲ. ಸೆಂಟೆನ್ಸ್ ನಾವು ಮಾಡಬೇಕಾದ್ರೆ ಅದರಲ್ಲಿ ಇನ್ನೂ ಏನೇನು ಬಳಸ್ಬೋದು? ಸೊ ವ್ಯಕ್ತಿನ, ಒಬ್ಬ ವ್ಯಕ್ತಿ ಏನೇನಾಗಿರ್ಬೋದು? ಒಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಏನೇನು ಆಗಬಹುದು?
ಹೇಳ್ರಿ, ಟ್ರೈ ಮಾಡಿ. ಒಬ್ಬ ವ್ಯಕ್ತಿ ಏನೇನಾಗ್ಬೋದು?
Police, doctor, lawyer, teacher.
ಹಾಂ, Okay okay, ಅದು ಪ್ರೊಫೆಷನ್, ಅದು ವೃತ್ತಿ ಅಂತಾಯಿತು. ಅದಲ್ಲದೆ ಒಬ್ಬ ವ್ಯಕ್ತಿನ ನಾವು ಇನ್ನೇ artist, athlete, politician, singer, chief ಅಲ್ಲ sorry chef, chief minister, something like that, ಅಥವಾ ಒಳ್ಳೆ ವ್ಯಕ್ತಿ ಆಗ್ಬೋದು, ಕೆಟ್ಟ ವ್ಯಕ್ತಿ ಆಗ್ಬೋದು. ಸೊ ಇದೆಲ್ಲ ಅಲ್ವಾ? ಸೊ ಏನೇ ಇದ್ದರೂ ಒಬ್ಬ ವ್ಯಕ್ತಿನ ನಾವು ಯಾವ್ಯಾವ ರೀತಿ ನೋಡ್ತೀವಿ? ತಾಯಿ, ತಂದೆ, ಪುರುಷ, ಏನು ಸಹೋದರ, ಸೊ ಇದು ಸಬ್ಜೆಕ್ಟ್ ಆಗುತ್ತೆ ಮೇಯ್ನಾಗಿ. ಸೊ I ಅಂದರೆ ನಾನು. ಈಗ ತಾಯಿ ಹೇಳೋದಾದರೆ ತಾಯಿ ಐ ಅಂದರೆ ಅವರಿಗೆ, ಆಕೆಗೆ ಐ ಅಂತ ಹೇಳೋದು, ತಂದೆ ಹೇಳೋದಾದರೆ I. But ನಾವು ಇನ್ನೊಬ್ಬರ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ತಂದೆ ಆಗಿದ್ದರೆ, ಇನ್ನೊಬ್ಬರ ತಂದೆ ಆಗಿದ್ದರೆ ಆ ತಂದೆಯನ್ನು ಅವರ ತಂದೆ, his father, ಅವನ ತಂದೆ ಅಂತಲೂ ಹೇಳ್ತೀವಿ ಅಲ್ವಾ? ಸೊ ನೀವು ಮೇಯ್ನಾಗಿ ಸಬ್ಜೆಕ್ಟಲ್ಲಿ ನಾವು I, you, we, they, he, she, it ಮಾತ್ರ ಸಬ್ಜೆಕ್ಟ್ ಅಲ್ಲ. ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಅಂತ ತಗೊಂಡಾಗ ಸಬ್ಜೆಕ್ಟ್ ಒಂದು ಪದವಾಗಿರ್ಬೋದು, ಎರಡು ಫ್ರೇಸ್ ಆಗಿರ್ಬೋದು, ಹೋಲ್ ಸೆಂಟೆನ್ಸೇ ಆಗಿರ್ಬೋದು. ಓಕೆ, ಸೊ ಸಬ್ಜೆಕ್ಟ್ ನಂತರ ಮೇಯ್ನಾಗಿ ಯಾವುದ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅನ್ನೋದ್ರ ಮುಖ್ಯ. ಸೊ ಈಗ ತಾಯಿ ಬಗ್ಗೆ ಮಾತಾಡೋದಾದರೆ ತಾಯಿ ಅಂತ ಸೇರಿಸಿ the mother is ಮುಂದೆ dash, the father is the head of the family dash, brother. So brother ಬಗ್ಗೆ ಹೇಳೋದಾದರೆ, ಅಥವಾ ನನ್ನ ಅಣ್ಣ, ನನ್ನ ಸಹೋದರ, my brother is very strong, my brother is knowledgeable, my brother is. So ಇದರಲ್ಲೂ ನಿಮಗೆ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಇದೆ. ಓಕೆ, ಹಾಗೆ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೋದು. ಈಗ ಅದೇ ನಾನು ಹೇಳಿದೆ, ಸೆಂಟೆನ್ಸ್ ಅನ್ನೋದು ಇದೆಯಲ್ಲ, ಬರೀ ಸಿಂಪಲ್ ಪ್ರೆಸೆಂಟ್ ಅಲ್ಲ. ಸಿಂಪಲ್ ಪ್ರೆಸೆಂಟ್ ಅಂದರೆ ಒಂದು ಟೆನ್ಸ್ ಅಷ್ಟೇ. ಸಿಂಪಲ್ ಪ್ರೆಸೆಂಟನ್ನು ಇಟ್ಕೊಂಡು ಇವೆಲ್ಲ ವಿಷಯಗಳಲ್ಲೂ ನಾವು ಸೆಂಟೆನ್ಸ್ಗಳನ್ನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ನಾನು. Got it? So ಇದೇನಿದು, ಇವೆಲ್ಲ ಏನು? ಇವೆಲ್ಲ ನೌನ್ಸ್. ನೌನ್ಸ್ ಅಂದರೆ ನಾಮಪದಗಳು. ಸೊ ನಾಮಪದಗಳು ಅಂದರೆ ಎಲ್ರಿಗೂ ಗೊತ್ತಾ? ನಾಮಪದಗಳು ಅಂದರೆ ಏನು? ಸಾಮಾನ್ಯವಾಗಿ ವ್ಯಕ್ತಿ, ಪ್ರಾಣಿ, ಪಕ್ಷಿಗಳು, ಅಂದರೆ ಎಲ್ಲ ಸೇರುತ್ತೆ. ಪ್ರಾಣಿ, ಪಕ್ಷಿ ಎಲ್ಲ ಸೇರುತ್ತೆ ಆ್ಯನಿಮಲಲ್ಲಿ. ವಸ್ತುಗಳು ಮತ್ತು ನಮ್ಮ ಭಾವನೆಗಳು, ಇವೆಲ್ಲ ನಾಮಪದಗಳೇ. ಇವೆಲ್ಲದನ್ನು ಇಟ್ಕೊಂಡೇ ಸೆಂಟೆನ್ಸ್ ಮಾಡೋದು. ನೀವೇನೇ ಸೆಂಟೆನ್ಸ್ ಮಾಡಿ ಅದು ಇದರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಅದರಲ್ಲಿ. ಇವಿಲ್ದೇ ನೀವು ಸೆಂಟೆನ್ಸ್ ಮಾಡೋಕ್ಕಾಗಲ್ಲ. ಓಕೆ, ಸೊ ಇದು ಜಸ್ಟ್ ನಿಮಗೆ ನೋಡಲಿಕ್ಕೆ ದೊಡ್ಡದಾಗಿದೆ, ಬಟ್ ಅದು ಮುಂದೆ ಸೆಂಟೆನ್ಸಲ್ಲಿ ಬಂದಾಗ ನಿಮಗೆ ಅದು ಅರ್ಥ ಆಗುತ್ತೆ. ಹಾಂ, ಈಗ ನೋಡಿ ಕಂಪ್ಯೂಟರ್ ಅಂತಿದೆ. ಕಂಪ್ಯೂಟರ್ ಅಂತ ಇಟ್ಕೊಂಡು ನೀವು ಕನ್ನಡದಲ್ಲಿ ಏನು ಸೆಂಟೆನ್ಸ್ ಮಾಡ್ಬೋದು? ಕನ್ನಡದಲ್ಲಿ ಕಂಪ್ಯೂಟರ್ ಇಟ್ಕೊಂಡು ಏನು ಸೆಂಟೆನ್ಸ್ ಮಾಡ್ಬೋದು? ದಯವಿಟ್ಟು ಬೇಗ ರೆಸ್ಪಾಂಡ್ ಮಾಡಿ. ಕಂಪ್ಯೂಟರ್ ಅನ್ನೋ ಪದ ಇಟ್ಕೊಂಡು ಕನ್ನಡದಲ್ಲಿ ಯಾವ ಥರ ರೆಸ್ಪಾಂಡ್ ಮಾಡ್ಬೋದು? ಮೈಕ್ ಆಫ್ ಆಗಿದೆಯಾ?
ಕಂಪ್ಯೂಟರ್ ಲೆಕ್ಕಗಳನ್ನ ಬೇಗ ಮಾಡ್ಬೋದು.
ಅಲ್ಲ ಅಲ್ಲ, ಕಂಪ್ಯೂಟರ್ ಅನ್ನೋ ಪದ ಸೆಂಟೆನ್ಸಲ್ಲಿ ಬಳಸಿ ಅಂತ ನಾನು ಹೇಳ್ತಾ ಇರೋದು. ಕಂಪ್ಯೂಟರ್ ಅನ್ನೋ ಪದವನ್ನು ಸೆಂಟೆನ್ಸಲ್ಲಿ ಬಳಸಿ. ಕನ್ನಡದಲ್ಲಿ ನಾನು ಕೇಳ್ತಾ ಇರೋದು, ಇಂಗ್ಲೀಷಲ್ಲಲ್ಲ. ರೆಸ್ಪಾಂಡೇ ಮಾಡಲ್ಲಪ್ಪ ನೀವು ಬೇಗ. ಕಂಪ್ಯೂಟರ್ ಅನ್ನೋ ಪದ ಬಳಸ್ಬಿಟ್ಟು ನಿಮಗೆ ಕನ್ನಡದಲ್ಲಿ ಸೆಂಟೆನ್ಸ್ ಮಾಡ್ಲಿಕ್ಕೆ ಬರ್ತಾ ಇಲ್ವಾ? ಓಕೆ, ಇದರಲ್ಲಿ ಟೆಲಿವಿಷನ್, TV ಅನ್ನೋ ಪದ ಬಳಸಿ ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ.
ನಾವು ಟಿವಿಯನ್ನು ದಿನ ನೋಡುತ್ತೇವೆ.
ಹಾಂ, ನಾವು ಟಿವಿಯನ್ನು ದಿನ ನೋಡ್ತೀವಿ. ಕಂಪ್ಯೂಟರ್ ಬಳಸಿ ನೋಡಿ, 5 ನಿಮಿಷ ತೊಗೊಂಡು ಒಂದು ಸೆಂಟೆನ್ಸ್ ಕನ್ನಡದಲ್ಲಿ ಮಾಡಲಿಕ್ಕೆ 5 ನಿಮಿಷ ತೊಗೊಂಡ್ರಿ. ಲೈಕ್ ಕಂಪ್ಯೂಟರ್ಗೆ ಸೆಂಟೆನ್ಸ್ ಗೊತ್ತಿಲ್ವಾ ನಿಮಗೆ?
ಗಣಕಯಂತ್ರ ಸರ್.
ಕಂಪ್ಯೂಟರ್ ಅನ್ನೋ ಪದ ಬಳಸಿ ಕನ್ನಡದಲ್ಲಿ ಒಂದು ಸೆಂಟೆನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಅದರ ಅರ್ಥ ಹೇಳ್ತಾ ಇದ್ದೀರಾ. ಗಣಕಯಂತ್ರ ಓಕೆ, ಬಟ್ ಕಂಪ್ಯೂಟರ್ ಅಂತ ಬಳಸಿ ಒಂದು ಸೆಂಟೆನ್ಸ್ ಮಾಡಿ.
ಗಣಕಯಂತ್ರವನ್ನು ಚಾರ್ಲ್ಸ್ ಬ್ಯಾಬೇಜರು ಕಂಡುಹಿಡಿದರು.
ಗಣಕಯಂತ್ರವನ್ನು
ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಡುಹಿಡಿದರು.
ಓಕೆ,
ಕಂಪನಿಯ ದಿನನಿತ್ಯ ಕೆಲಸಗಳಲ್ಲಿ ತುಂಬ ಅವಶ್ಯಕತೆ ಇದೆ.
ಹಾಂ, ದಿನನಿತ್ಯ,
ಕಂಪನಿಯ ಕೆಲಸಗಳಲ್ಲಿ ಕಂಪ್ಯೂಟರ್ ಬಹಳ ಉಪಯುಕ್ತ.
ಹಾಂ, ಓಕೆ. ಸೊ ಇದು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ಕಂಪ್ನಿ ಬಗ್ಗೆ ಮಾತಾಡ್ತಿದ್ದೀರಾ, ಕಂಪ್ಯೂಟರ್ ಬಗ್ಗೆ ಮಾತಾಡ್ತಿದ್ದೀರಾ? ಕಂಪ್ಯೂಟರ್ ಬಗ್ಗೆ ಮಾತಾಡ್ತಿದ್ದೀರಾ. ಹಾಗೆಯೇ ಎಲ್ಲ ವಿಷಯದ ಬಗ್ಗೆಯೂ ಮಾತಾಡ್ಬೋದು. ಕ್ಯಾಟಗರಿ ಅಷ್ಟೇ ನಾವು ಮಾಡಿರೋದು. ಇದು ವ್ಯಕ್ತಿ, ಇದು ಪ್ರಾಣಿ ಪಕ್ಷಿಗಳು, ಇದು. ಸೊ ಸೆಂಟೆನ್ಸ್ ಅಂತ ಬಂದಾಗ ನಿಮಗೆ ರೆಸ್ಟ್ರಿಕ್ಟೆಡ್ ಇಷ್ಟು ಈ ವಿಷಯಗಳು ಮಾತ್ರ ಸೆಂಟೆನ್ಸಲ್ಲಿ ಇರುತ್ತೆ. ನೋ. ಸೊ ನಾಮಪದಗಳು ಅಂತ ಇರುತ್ತೆ. ನಾಮಪದಗಳು ಅಂದರೆ ಯಾವ ನಾಮಪದಗಳು ಅಂದರೆ ಇದೆ ವ್ಯಕ್ತಿ, ಇವೆಲ್ಲ ಬರುತ್ತೆ ನಾಮಪದಗಳೊಳಗೆ. ಓಕೆ, ಸೊ ಈಗ ಇದನ್ನಿಟ್ಕೊಂಡೆ ನಾವು ಸಿಂಪಲ್ ಪ್ರೆಸೆಂಟ್ ಇಟ್ಕೊಂಡು ಇದನ್ನಿಟ್ಕೊಂಡು ಇವೆಲ್ಲದನ್ನು, ಇದು ಎಲ್ಲದಕ್ಕೂ ನೀವು ಸೆಂಟೆನ್ಸ್ ಮಾಡ್ಬೋದು. ತಾಯಿ ಬಗ್ಗೆ ಒಂದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡ್ಬೋದು, ತಂದೆ ಬಗ್ಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡ್ಬೋದು. ಸಾಮಾನ್ಯವಾಗಿ ತಂದೆ ತಾಯಿ ಸಾಮಾನ್ಯವಾಗಿ ಏನು ಮಾಡ್ತಾಳೆ, ಸಾಮಾನ್ಯವಾಗಿ ಮಾಡುವಂಥದ್ದು. ತಂದೆ ಏನು ಮಾಡ್ತಾರೆ, ಸಾಮಾನ್ಯವಾಗಿ ಮಾಡುವಂಥವ್ರು. ಈಗೇನು ಮಾಡ್ತಿದ್ದಾರೆ ಅಂತಲ್ಲ, ಸಾಮಾನ್ಯವಾಗಿ ತಂದೆ ಏನು ಮಾಡ್ತಾರೆ, ತಂದೆಗೆ ಏನು ಅಭ್ಯಾಸ ಇದೆ, ಫಾದರ್ಗೆ ಏನು ಅವ್ರಿಗೇನು ಇಷ್ಟ ಇದೆ, ಇಂಥವೆಲ್ಲ ಹೇಳಬೇಕಾದ್ರೆ ಇದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ಅದೇ ಥರ ಒಂದು ಕಾರ್ ಬಗ್ಗೆ ಹೇಳಬೇಕಾದ್ರೆ ಆ ಕಾರ್ ಚೆನ್ನಾಗಿ ಓಡುತ್ತೆ, ಆ ಕಾರು ಸೂಪರ್ ಆಗಿದೆ, ಆ ಕಾರ್ ಚೆನ್ನಾಗಿದೆ, ನಾನೊಂದು ಕಾರ್ ಪರ್ಚೇಸ್ ಮಾಡಿದೆ, ಅವರೊಂದು ಕಾರ್ ತೊಗೊಂಡ್ರು, ಅವರು ಕಾರ್ ತೊಗೊಳ್ಳಿಲ್ಲ. ಸೊ ಇವೆಲ್ಲ ಕಾರ್ ಬಗ್ಗೆ ಹೇಳೋದು ಸೆಂಟೆನ್ಸಸ್ ಅವರು ಅಂತ ತೊಗೊಂಡಾಗ. ಸೊ ಕಾರ್ ಬಗ್ಗೆ ಹೇಳಬೇಕಾದ್ರೆ ಕಾರ ಮೇನಾಗಿ ಹೇಳಬೇಕು. ಓಕೆ, ಹಾಗೆ ಸೊ ಸಬ್ಜೆಕ್ಟಲ್ಲಿ ನಿಮಗೆ ನಾಮಪದಗಳು ಬರ್ಬೋದು, ಇಲ್ಲ ಆಬ್ಜೆಕ್ಟಲ್ಲಿ ನಾಮಪದಗಳು ಬರ್ಬೋದು. ಓಕೆ, ಸೊ ಯಾವ ವಿಷಯವನ್ನು ನಾವು ಯಾವ ನಾಮಪದನ ತಗೊಂಡು ಅದನ್ನು ಸಬ್ಜೆಕ್ಟ್ ಮಾಡ್ಬೋದು ಅಥವಾ ನೀವು ಆಬ್ಜೆಕ್ಟ್ ಮಾಡ್ಬೋದು. ನಾನು ಒಂದು ಪುಸ್ತಕ ಓದಿದೆ, ನಾನೊಂದು ಪುಸ್ತಕ ಓದಿದೆ. ಇದರಲ್ಲಿ ಸಬ್ಜೆಕ್ಟ್ ಯಾವುದು, ಆಬ್ಜೆಕ್ಟ್ ಯಾವುದು, ವರ್ಬ್ ಯಾವುದು? ನಾನೊಂದು ಪುಸ್ತಕ ಓದಿದೆ.
ನಾನು ಅಂದ್ರೆ ಸಬ್ಜೆಕ್ಟ್ ಸರ್.
ಹಾಂ,
ಪುಸ್ತಕ.
ಓದಿದೆ ಅನ್ನೋದು ವರ್ಬ್ ಸರ್.
ಓದಿದೆ ಅನ್ನೋದು ವರ್ಬ್, ಪುಸ್ತಕ ಅನ್ನೋದು ಆಬ್ಜೆಕ್ಟು.
ಬುಕ್ ಅನ್ನೋದು ಆಬ್ಜೆಕ್ಟ್.
ಸಿ, ಪುಸ್ತಕ ಅನ್ನೋದು ಆಬ್ಜೆಕ್ಟು ಹೌದು, ನಾಮಪದನೂ ಹೌದು. ಓಕೆ, ಪುಸ್ತಕ ಅನ್ನೋದು ಆಬ್ಜೆಕ್ಟು ಹೌದು, ನಾಮಪದನೂ ಹೌದು. ಅರ್ಥ ಆಯ್ತಾ? ಸೊ ಹಾಗೇನೆ ನೌನ್ಸ್ ಅಂದ್ರೇನು? ಪರ್ಸನ್ನು. ನಾನು ಅನ್ನೋದು ನಾಮಪದನೇ, ನಾನು ಅನ್ನೋದು ನಾಮಪದನೇ, ಪುಸ್ತಕ ಅಂದರೂ ನಾಮಪದನೇ. ಆದರೆ ಓದಿದೆ ಅನ್ನೋದು ನಾಮಪದ ಅಲ್ಲ, ಓದಿದೆ ಅನ್ನೋದು ಕ್ರಿಯಾಪದ. ಓಕೆ, ಹಾಂ, ಈಗ ಏನು ಮಾಡೋಣ ಅಂತ ಹೇಳಿದ್ರೆ ನೋಡಿ, ಸಿಂಪಲ್ ಪ್ರೆಸೆಂಟಲ್ಲಿ ಇದೆಲ್ಲ ಆಗಿದೆ ಅನ್ಸುತ್ತಲ್ಲ ನಿಮಗೆ? ಈಗ ನಾನು ಸ್ಟ್ರಕ್ಚರ್ ಹೇಳ್ತೀನಿ ಅಂತ ಹೇಳಿದೆ, ಡೈರೆಕ್ಟಾಗಿ ಸ್ಟ್ರಕ್ಚರಿಗೆ ಹೋಗೋಣ, ಆಮೇಲೆ ರಿವರ್ಸ್ ನಾವು ಇದಕ್ಕೆ ಹೋಗೋಣ, ಯಾವುದು ಸೆಂಟೆನ್ಸ್ಗೆ ಹೋಗೋಣ. Because already ನಾವು ಸೆಂಟೆನ್ಸ್ ನಾವು ಒಂದು ಸಲ ಒಂದು 3 ಕ್ಲಾಸಲ್ಲಿ ಸೆಂಟೆನ್ಸ್ ನೋಡಿದ್ದೀವಲ್ವ. ಈಗ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಈಗ ನಿಮ್ಗೆ ಗೊತ್ತಾಯ್ತಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಏನು, ನೆಗೆಟಿವ್ ಸೆಂಟೆನ್ಸ್ ಏನು. ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪಾಸಿಟಿವ್ ಸೆಂಟೆನ್ಸು ಮತ್ತು ನೆಗೆಟಿವ್ ಸೆಂಟೆನ್ಸು. ನನಗೆ ಬೇಕು ಅಂತ ಹೇಳೋಕ್ಕೂ ನಮಗೆ ಗೊತ್ತಿರಬೇಕು, ಬೇಡ ಅಂತ ಹೇಳೋಕ್ಕೂ ಗೊತ್ತಿರಬೇಕು, ಆಮೇಲೆ ಹೌದು ಅಂತ ಹೇಳೋಕೆ ಗೊತ್ತಿರಬೇಕು, ಅಲ್ಲ ಅಂತ ಅಲ್ಲ, ಈಗ ಹೌದು ಅಂತ ಹೇಳೋಕೆ ಗೊತ್ತಿರಬೇಕು, ಅಲ್ಲ ಅಂತಲೂ ಹೇಳೋಕೆ ಗೊತ್ತಿರಬೇಕು. ಓಕೆ, ಸೊ ಇದು ನಕಾರಾತ್ಮಕ ಮತ್ತು ಸಕಾರಾತ್ಮಕ. ಅದಲ್ಲದೆ ನಮಗೆ ಪ್ರಶ್ನೆ ಮಾಡೋಕ್ಕೆ ಗೊತ್ತಿರಬೇಕು. ಓಕೆ, ಪ್ರಶ್ನೆಯಲ್ಲಿ ಹೌದೋ ಅಲ್ವೋ, so do you, don't you, ಆ ಥರ ಬರುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ yes or no questions. Yes or no questions ಅಂದರೆ ನಾವು ಇಷ್ಟು ದಿನ 2-3 ಕ್ಲಾಸಲ್ಲಿ ನಾನು ನಿಮಗೆ ಪ್ರಶ್ನೆ ಕೇಳೋದು, ನೀವು ಉತ್ತರ ಹೇಳೋದೆಲ್ಲ ಇತ್ತಲ್ವಾ, ಅದಕ್ಕೆ ಎಸ್ ಆರ್ ನೋ ಕ್ವೆಶನ್ಸ್ ಅಂತಲೇ ಹೇಳೋದು. ಸೊ ಸ್ಟ್ರಕ್ಚರ್ ಏನು ಬರುತ್ತೆ ಅಂತ ನೋಡಿ, auxiliary verb or helping verb, auxiliary verb or helping verb. So ಇದೇನು ನೆನ್ಪಿಟ್ಕೋಬೇಕು ಅಂತಿಲ್ಲ, ನೆನ್ಪಿಟ್ಕೊಂಡ್ರೆ ಒಳ್ಳೆಯದು. ಆಕ್ಸಿಲರಿ ವರ್ಬ್ ಈ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಸ್ಟ್ರಕ್ಚರ್ ಏನು, ಆಕ್ಸಿಲರಿ ವರ್ಬ್ ಫಸ್ಟ್ ಬರುತ್ತೆ, ಆಮೇಲೆ ಸಬ್ಜೆಕ್ಟ್ ಬರುತ್ತೆ, ಆಮೇಲೆ ವರ್ಬ್ ಬರುತ್ತೆ. ಇದು ಪ್ರಶ್ನೆಯಲ್ಲಿ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಓಕೆ, ಸಿಂಪಲ್ ಸೆಂಟೆನ್ಸಲ್ಲಿ ಸಾಮಾನ್ಯವಾಗಿರುವ ವಾಕ್ಯದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಬರುತ್ತೆ. ಬಟ್ ಪ್ರಶ್ನೆ ಅಂತ ಬಂದಾಗ ನಿಮಗೆ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಇಲ್ಲ ಆಕ್ಸಿಲರಿ ವರ್ಬ್ ಬರುತ್ತೆ. ಅಂದರೆ ಅದು ಪ್ರಶ್ನೆ ಮಾಡುವಂತಹ ಪದಗಳು, ಪ್ರಶ್ನಾರ್ಥಕ ಪದಗಳು. ಓಕೆ, ಕ್ವೆಶ್ಚನ್ ವರ್ಡ್ಸ್ ಅದು. ಅಂದರೆ ಆಕ್ಸಿಲರಿ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬ್ ಅಂತ ಹೇಳ್ತೀವಿ ಇದಕ್ಕೆ. ಅದರಲ್ಲಿ ಏನಿರುತ್ತೆ? Do, don't ಇರುತ್ತೆ ಸಿಂಪಲ್ ಪ್ರೆಸೆಂಟಲ್ಲಿ. ನೋಡಿ, ಮೇಲ್ಗಡೆ ಟಾಪಿಕ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ do, don't ಇರುತ್ತೆ ಮತ್ತು ಡಸ್, ಡಸಂಟ್ ಇರುತ್ತೆ. Do, don't, does, doesn't ಇಟ್ಕೊಂಡೇ ನಾವು ಲಕ್ಷಗಟ್ಟಲೆ ಸೆಂಟೆನ್ಸ್ ಮಾಡ್ಬೋದು. ಯಾಕೆಂದರೆ ನಾನು ಹೇಳಿದ್ನಲ್ಲ, ಅಷ್ಟೊಂದು ನಾಮಪದಗಳಿಗೆ ಒಂದು ನಾಮಪದಕ್ಕೆ ನೀವು ಸಾವಿರಾರು ಸೆಂಟೆನ್ಸ್ಗಳನ್ನು ಮಾಡ್ಬೋದು. ಹಾಗೆ ಇಲ್ಲಿ ಸಬ್ಜೆಕ್ಟ್ ಏನಿರುತ್ತೆ? ಸಿಂಪಲ್ ಪ್ರೆಸೆಂಟಲ್ಲಿ subject I, you, we, they. Okay, so I, you, we, ದೇಗೆ ನಿಮಗೆ ಡೂ ಮತ್ತು ಡೋಂಟೇ ಬಳಸ್ಬೇಕು ನೀವು. ಆಲ್ರೆಡಿ ನಾವು ನೋಡಿದ್ದೀವಿ ಎಕ್ಸಾಂಪಲ್. ಆಮೇಲೆ he, she, ಇಟ್ಟಿಗೆ ಡಸ್ ಮತ್ತು ಡಸಂಟೇ ಬಳಸಬೇಕು. ಓಕೆ, ಆಮೇಲೆ ವರ್ಬ್. ಈಗ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ do, don't ಬಳಸ್ತೀರಾ, ಸಬ್ಜೆಕ್ಟ್ ಏನಾದರೂ ಬಳಸ್ತೀರಾ? ಓಕೆ, ಆಮೇಲೆ subject I, you, we, they ಬಳಸಿದಾಗ ಇದರಲ್ಲಿ ಯಾವ್ದಾದ್ರು ಒಂದು ಬಳಸಿದ್ರೆ ನೀವು ಆಮೇಲೆ ಬಳಸುವಂತಹ ವರ್ಬ್ ಇದೆಯಲ್ಲ, V1ನಲ್ಲೇ ಇರಬೇಕು. ಈಗ V1 ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಲ್ವಾ? V1 ಅಂದರೆ ಫಸ್ಟಿಗೆ ಬರುವಂಥದ್ದು. Come, go, speak, tell, say, choose, begin, buy, ಇವೆಲ್ಲ ಫಸ್ಟಿಗೆ ಬರುವಂಥದ್ದು V1. ಅದಕ್ಕೆ V1 ಅಂತ ಹೇಳ್ತೀವಿ. ವಿ ಅಂದರೆ ವರ್ಬ್, ವರ್ಬ್ 1 ಅಂದರೆ verb form 1, V1. Okay, so do you, ಒಂದು ತಗೊಳ್ಳಿ. Do I ಬೇಡ, do you, ಇಲ್ಲಿ V1, do you, V1 ಏನು? Do you speak English? V1, speak ಅನ್ನೋದು ಇಂಗ್ಲೀಷ್. ಓಕೆ, ಸೊ ಈಗ ಈ ಹಿಂದಿನ ಕ್ಲಾಸಲ್ಲಿ ನಾವು ಅದನ್ನೇ ಪ್ರಾಕ್ಟೀಸ್ ಮಾಡಿದ್ದು, ಅರ್ಥ ಆಗ್ತಿದೆಯಲ್ವಾ? ಅದರದ್ದು ಸ್ಟ್ರಕ್ಚರ್ ನಾನು ಹೇಳ್ತೀನಿ. ಅಂದರೆ ಡೂ ಮತ್ತು ಡೋಂಟ್ ನೀವು ಯೂಸ್ ಮಾಡಿದರೆ ಸ್ಟಾರ್ಟಿಂಗಲ್ಲಿ, ಅದಾದಮೇಲೆ ಸಬ್ಜೆಕ್ಟ್ ಯೂಸ್ ಮಾಡಲೇಬೇಕು. ಅದಾದಮೇಲೆ ನೀವು ಏನು ಯೂಸ್ ಮಾಡ್ತೀರಾ ಅದು V1 ಆಗಿರಬೇಕು. ಸೆಂಟೆನ್ಸ್ ಇನ್ನೊಂದು ಸಲ ನೋಡೋಣ ಅದನ್ನು. ಓಕೆ, ಅದು I, you, we, they ಆಗಿದ್ದರೆ ಮಾತ್ರ ಡೂ ಮತ್ತು don't use ಮಾಡಬೇಕು. Got it? I, you, we, they ಆಗಿದ್ದರೆ ಮಾತ್ರ, ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, I, you, we, they ಆಗಿದ್ದರೆ ಮಾತ್ರ ನೀವು ಡೂ ಮತ್ತು don't use ಮಾಡಬೇಕು ಪ್ರಶ್ನೆ ಮಾಡಬೇಕಾದ್ರೆ. ಎಲ್ಲಿ? ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. Do use ಮಾಡೋದಲ್ಲಿ ಸಕಾರಾತ್ಮಕ ಪ್ರಶ್ನೆ ಮಾಡಬೇಕಾದ್ರೆ, ಡೋಂಟ್ ಎಲ್ಲಿ ಯೂಸ್ ಮಾಡ್ತೀವಿ? ನಕಾರಾತ್ಮಕ ಪ್ರಶ್ನೆ ಯೂಸ್ ಮಾಡಬೇಕಾದ್ರೆ. ನಕಾರಾತ್ಮಕ ಪ್ರಶ್ನೆ, ಸಕಾರಾತ್ಮಕ ಪ್ರಶ್ನೆ ಅದೇ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ, ನೋಡೋಣ. ಓಕೆ, ಆಮೇಲೆ ನೋಡಿ, ಪಾಸಿಟಿವಲ್ಲಿ do I speak English? ನಾನು ಇಂಗ್ಲೀಷ್ ಮಾತಾಡ್ತೀನಾ? Do you speak English? ನೀವು ಇಂಗ್ಲೀಷ್ ಮಾತಾಡ್ತೀರಾ? Do we speak English? ನಾವು ಇಂಗ್ಲೀಷ್ ಮಾತಾಡ್ತೀವಾ? Do they speak English? ಅವ್ರು ಇಂಗ್ಲೀಷ್ ಮಾತಾಡ್ತಾರಾ?
ಓಕೆ, ನಾವು ನೆಗೆಟಿವಲ್ಲಿ don't I speak English, ನಾನು ಇಂಗ್ಲೀಷ್ ಮಾತಾಡಲ್ವಾ? Don't you speak English, ನೀನು ಇಂಗ್ಲೀಷ್ ಮಾತಾಡಲ್ವಾ? Don't we speak English, ನಾವು ಇಂಗ್ಲೀಷ್ ಮಾತಾಡಲ್ವಾ? Don't they speak English, ಅವ್ರು ಇಂಗ್ಲೀಷ್ ಮಾತಾಡಲ್ವಾ? ಅಂದರೆ ನೀವು ಮುಂದೆ ಏನು ಬೇಕಾದರೂ ಸೇರಿಸ್ಬೋದು. ನಾನು ಸ್ಪೀಕ್ ಇಂಗ್ಲೀಷ್ ಒಂದು ಫ್ರೇಸ್ ತೊಗೊಂಡಿದ್ದೀನಿ ಅಷ್ಟೇ. ಓಕೆ, ನೆಕ್ಸ್ಟ್ ಪಾಸಿಟಿವ್. ಈಗ he she it, he she it ಬಂದಾಗ ಡಸ್ he?
Sir.
S.
Sir, ಇದು don't I ಇದೆಯಲ್ಲ, ಇದು I don't ಅಂತ ಹೇಳ್ಬೋದು. ಇಷ್ಟು ದಿನ ಅದೇ ಹೇಳಿದ್ದು.
ಇಲ್ಲ ಇಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು, ಅದೇ ನಾನು ಹೇಳ್ತಾ ಇರೋದು. ಅಲ್ಲ ಅಲ್ಲ, ಈಗ ನೋಡಿ, ನಾನು ಕನ್ನಡದಲ್ಲಿ ಹೇಳಿದ್ದು ನೀವು ಕೇಳಿಸ್ಕೊಂಡಿಲ್ಲ ಅನಿಸುತ್ತೆ. I don't ಬೇರೆ, ಇದು ಪ್ರಶ್ನೆ, ಎಸ್ ಆರ್ ನೋ ಕ್ವೆಶ್ಚನ್ಸ್. ನಾವು ಪ್ರಶ್ನೆ ಬಗ್ಗೆ ಮಾತಾಡ್ತಾ ಇದ್ದೀವಿ ಶ್ರೀಕಾಂತ್. ಪ್ರಶ್ನೆ ಮಾಡಬೇಕಾದ್ರೆ ನಾವು ಏನು ಹೇಳಬೇಕು? ಪ್ರಶ್ನೆ ಮಾಡಬೇಕಾದ್ರೆ ಫಸ್ಟು do ಮತ್ತು ಡೋಂಟೇ ಇರಬೇಕು. ಪ್ರಶ್ನೆ ಕೇಳಬೇಕಾದ್ರೆ do you speak English ಅಂತಲೇ ಕೇಳಬೇಕೇ ಹೊರತು I speak English ಅಂತ ಪ್ರಶ್ನೆ ಕೇಳೋಕ್ಕಾಗತ್ತಾ? You got it Srikanth? ಅರ್ಥ ಆಯ್ತಾ ನಾನು ಹೇಳಿದ್ದು?
ಹಾ ಸರ್, ಅರ್ಥ ಆಯ್ತು.
ಹಾಂ, ಸೊ ನಾವು ಇದು ಪ್ರಶ್ನೆ ಬಗ್ಗೆ ಮಾತಾಡ್ತಿದ್ದೀವಿ. ಪ್ರಶ್ನೆ ಬಂದಾಗ ನೀವು ಡೋಂಟ್ ಇದೆಯಲ್ವಾ, ಅದು ಫಸ್ಟ್ ಹಾಕಬೇಕು. ಅಂದರೆ ಹೇಳ್ತೀನಿ, ಡೋಂಟ್, ನಾನು ಡೋಂಟ್ ನಿಮಗೆ ಹೇಳಲಿಲ್ಲ, ಬರೀ ಡೂ ಮಾತ್ರ ಹೇಳಿದ್ದೀನಿ ಅಲ್ವಾ? ಸೊ do ಫಸ್ಟಿಗೆ ಹಾಕಬೇಕು, ಆಮೇಲೆ ಸಬ್ಜೆಕ್ಟ್ ಹಾಕಬೇಕು. ಡೋಂಟ್ ಫಸ್ಟಿಗೆ ಹಾಕಬೇಕು, ಆಮೇಲೆ ಸಬ್ಜೆಕ್ಟ್ ಹಾಕಬೇಕು. ಬ್ರೇಕ್ ತೊಗೊಂಡಿಲ್ವ ನಾವು? Okay, so will take a short break of 5 minutes, ಆಮೇಲೆ will continue. ಹಾಂ, ಇದನ್ನು ಸ್ವಲ್ಪ ನೋಡ್ಕೊಳ್ಳಿ ಹಾಗೆ, ಯಾವ್ದು ಎಲ್ಲೆಲ್ಲಿ ಡೂ ಎಲ್ಲಿ ಬರಬೇಕು, ಡೋಂಟ್ ಎಲ್ಲಿ ಬರಬೇಕು, ಡಸ್ ಡಸಂಟ್ ಎಲ್ಲಿ ಬರಬೇಕು ಅಂತ.